ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome to Arpita Appu Kannada vlogs. ನಾನಿವತ್ತು ನಿಮಗೆ ಬಾಳೆಕಾಯಿ ದಿಂಡನ್ನು ಬಳಸ್ಕೊಂಡು ಪಲ್ಯ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಬನ್ನಿ ನೋಡೋಣ.
ನಾನಿಲ್ಲಿ ಬಾಳೆ ದಿಂಡನ್ನು ಸಣ್ಣದಾಗಿ ಹೆಚ್ಚಿ ಅದರೊಳಗೆ ಮಜ್ಜಿಗೆ ಮತ್ತು ಅರಿಶಿನ ಹಾಕಿ ಇಟ್ಟಿದ್ದೀನಿ. ಯಾಕಂದರೆ ಅದು ಕಪ್ಪಾಗಬಾರ್ದು ಅನ್ನೋ ರೀಸನಿಗೋಸ್ಕರ ನಾನು ಅದನ್ನು ಮಜ್ಜಿಗೆ ಮತ್ತು ಅರಿಶಿನದಲ್ಲಿ ಹಾಕಿ ಸ್ವಲ್ಪ ಹೊತ್ತು ನೆನೆ ಇಟ್ಟಿದ್ದೆ. ನಾನಿವಾಗ ಅದನ್ನು ತೊಳೆದು ಕುಕ್ಕರಲ್ಲಿ ಹಾಕ್ತಿದ್ದೀನಿ. ಒಂದು ವಿಷಲ್ ಬಂದರೆ ಸಾಕು. ಸೊ ನಾನಿಲ್ಲಿ ನೋಡ್ತಿದ್ದೀರಾ, ಕುಕ್ಕರಲ್ಲಿ ಹಾಕಿ ಅದನ್ನು ಬೇಯೋದಕ್ಕೆ ಇಡ್ತಿದ್ದೀನಿ. ನಮಗೆ ಬಾಳೆ ಗಿಡದ ಎಲ್ಲ ಭಾಗಗಳು ಕೂಡ ತುಂಬಾ ಉಪಯೋಗಕ್ಕೆ ಬರುತ್ತೆ. ಈವನ್ ಬಾಳೆ ಎಲೆ ಆಗಿರ್ಬೋದು, ಬಾಳೆ ದಿಂಡಾಗಿರ್ಬೋದು, ಬಾಳೆ ಗೊನೆ ಆಗಿರ್ಬೋದು, ಈವನ್ ಬಾಳೆ ಹೂವು ಕೂಡ ಅಷ್ಟೇ. ಸೊ ನಾವಿವತ್ತು ಅದರ ಪ್ರಯೋಜನಗಳ ಬಗ್ಗೆ ತಿಳ್ಕೊತಾ ಅದರಿಂದ ಪಲ್ಯ ಹೇಗೆ ಮಾಡೋದು ಅಂತೇಳಿ ನೋಡೋಣ. ಎಸ್, ನೀವು ಇಲ್ಲಿ ನೋಡ್ತಾ ಇದ್ದೀರಾ, ನಾನೊಂದು ಬಾಣಲಿ ತೊಗೊಂಡು ಅದಕ್ಕೆ ಸಾಸಿವೆ, ಜೀರಿಗೆ, ಸ್ವಲ್ಪ ಕರಿಬೇವು ಹಾಗೆ ಈರುಳ್ಳಿ ಹಾಕ್ಕೊಂಡು ಮಾಗಿಸ್ತಿದ್ದೀನಿ. ಈರುಳ್ಳಿಯ ಹಸಿ ವಾಸನೆ ಹೋಗೋವರೆಗೂ ಕೂಡ ನಾವು ಈರುಳ್ಳಿನ ಮಾಗಿಸ್ಕೊಳ್ಳೋಣ. ಸೊ ನಮಗೀಗ ಆಲ್ರೆಡಿ ಎಲ್ರಿಗೂ ಗೊತ್ತಿರುತ್ತೆ ಬಾಳೆ ದಿಂಡಿಂದ ಏನು ಕಾಮನ್ ಆಗಿ ಏನು ಉಪಯೋಗ ಆಗುತ್ತೆ ಅಂತೇಳಿ. ಹೌದು, ಈ ಕಿಡ್ನಿ ಸ್ಟೋನ್ ಆದವರು ಬಾಳೆ ದಿಂಡನ್ನು ರೆಗ್ಯುಲರ್ ಆಗಿ ಉಪಯೋಗಿಸ್ತಾ ಬಂದಷ್ಟು ನಮಗೆ ಕಿಡ್ನಿ ಸ್ಟೋನ್ಗಳು ಕರಗ್ತಾ ಬರುತ್ತೆ. ಅಥವಾ ಆಗದೇ ಇರೋರು ಇದನ್ನು ಬಳಸ್ಕೊಳ್ತಾ ಬಂದಷ್ಟು ಮತ್ತು ಆಗೋದನ್ನು ಕಿಡ್ನಿ ಸ್ಟೋನ್ ಆಗೋದನ್ನು ಕೂಡ ತಡೆಗಟ್ಬೋದು. ಇದರಲ್ಲಿ ಫೈಬರ್ ಕಂಟೆಂಟು ಅತಿ ಹೆಚ್ಚಾಗಿರೋದ್ರಿಂದ ಈ ವೆಯ್ಟ್ ಲಾಸ್ ಮಾಡ್ತಿರೋಂಥವ್ರಿಗೆ ಎಲ್ರಿಗೂ ಕೂಡ ಇದು ತುಂಬಾ ಉಪಯೋಗಕ್ಕೆ ಬರುತ್ತೆ. ಎಸ್, ನಾನಿಲ್ಲಿ ಇದಕ್ಕೆ ಟೊಮೊಟೊ ಆ್ಯಡ್ ಮಾಡಿದ್ದೀನಿ. ಸೊ ಟೊಮೊಟೊನೂ ಅಷ್ಟೇ ಮಾಗಿಸ್ಕೊಳ್ತಾ ಇದ್ದೀನಿ. ಎಸ್, ನಾನೀಗ ಆಲ್ರೆಡಿ ಹೇಳಿರೋ ಹಾಗೆ ಇದರಲ್ಲಿ ಫೈಬರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಸೊ ಮಲಬದ್ಧತೆ ಸಮಸ್ಯೆ ಯಾರಿಗಿರುತ್ತೆ ಅಂದರೆ ಕಾನ್ಸ್ಟಿಪೇಷನ್ ಸಮಸ್ಯೆ ಯಾರಿಗಿರುತ್ತೆ ಅವರೆಲ್ಲರೂ ಇದನ್ನು ಯೂಸ್ ಮಾಡೋದ್ರಿಂದ ಇದರಿಂದ ಪಾರಾಗ್ಬೋದಾಗಿದೆ. ಎಸ್, ನೀವು ಇಲ್ಲಿ ನೋಡ್ತಿದ್ದೀರ, ನಾನು ಇದಕ್ಕೆ ಸ್ವಲ್ಪ ಖಾರ ಪುಡಿ ಆ್ಯಡ್ ಮಾಡ್ತಿದ್ದೀನಿ. ನಾನಿವಾಗ ಬಾಳೆ ದಿಂಡನ್ನು ಬೇಯಿಸಿ ಅದರ ನೀರು ತೆಗೆದು ಬಸ್ದಿಟ್ಕೊಂಡಿದ್ದೆ. ಸೊ ನಾನು ಈಗ ಅದನ್ನು ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಸೊ ಅದರ ಉಪ್ಪು ಖಾರ ಎಲ್ಲವೂ ಕೂಡ ಬಾಳೆ ದಿಂಡಿಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಸೊ ಸ್ವಲ್ಪ ಹೊತ್ತು ಬೇಯಿಸ್ತಿದ್ದೀನಿ, ಯಾಕಂದರೆ ಬಾಳೆ ದಿಂಡು ತುಂಬ ಸಪ್ಪೆ ಇರುತ್ತಲ್ಲ. ಸೊ ಹಾಗಾಗಿ ಇದು ದೋಸೆ ಮತ್ತು ಚಪಾತಿ ಜೊತೆ ತುಂಬಾ ಒಳ್ಳೆ ಕಾಂಬಿನೇಷನ್ ಆಗುತ್ತೆ, ಈವನ್ ರೊಟ್ಟಿ ಜೊತೆನೂ ಅಷ್ಟೇ. ಎಸ್, ನಾನಿವಾಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ತಿದ್ದೀನಿ. ನಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ತಿದ್ದೀನಿ. ಯಾಕೆ ಹೀಗೆ ಹೇಳ್ತಿದ್ದೀನಿ ಅಂದರೆ, ಕೆಲವ್ರ ಮನೇಲಿ BP ಇರುತ್ತೆ, ವಯಸ್ಸಾದವ್ರು ಇರುತ್ತೆ, ಅವರು ಉಪ್ಪು ಖಾರ ಸ್ವಲ್ಪ ಕಡಿಮೆ ತಿಂತಾರೆ. ಸೊ ಹಾಗಾಗಿ ನಮಗೆ ಎಷ್ಟು ಬೇಕೋ ಅಷ್ಟನ್ನು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಎಸ್, ಇದರ ಮತ್ತೊಂದು ಅದ್ಭುತ ಪ್ರಯೋಜನ ಏನಂದರೆ, ಯಾರಿಗೆಲ್ಲ UTI ಇರುತ್ತೆ, ಅಂದರೆ ಯೂರಿನರಿ ಟ್ರಾಕ್ ಇನ್ಫೆಕ್ಷನ್ ಆಗಿರುತ್ತೆ, ಸೊ ಅವರೆಲ್ಲರೂ ಈ ಬಾಳೆದಿಂಡಿನ ಜ್ಯೂಸನ್ನು ಕುಡಿಯೋದ್ರಿಂದ ಸೊ ನಾವು ಇದರ ಸಮಸ್ಯೆಯನ್ನು ತಕ್ಕ ಮಟ್ಟಿಗೆ ಕಡಿಮೆ ಮಾಡ್ಕೋಬೋದು. ಎಸ್, ನೀವು ನೋಡ್ತಿದ್ದೀರಾ, ನಾನಿಲ್ಲಿ ಇದಕ್ಕೆ ಸ್ವಲ್ಪ ಕಾಯಿ ತುರಿ ಆ್ಯಡ್ ಮಾಡ್ತಿದ್ದೀನಿ. ಸೊ ಇದರಲ್ಲಿ ಫೈಬರ್ ಕಂಟೆಂಟ್ ಅಲ್ಲದೆ ಕಬ್ಬಿಣಾಂಶದ ಯಥೇಚ್ಛವಾಗಿರೋದ್ರಿಂದ ಯಾರಿಗೆಲ್ಲ ಅನೆಮಿಯಾ ಆಗಿರುತ್ತೆ ಅಥವಾ ಹಿಮೋಗ್ಲೋಬಿನ್ HB ಕಡಿಮೆ ಇರುತ್ತೆ, ಸೊ ಇದನ್ನು ರೆಗ್ಯುಲರಾಗಿ ಯೂಸ್ ಮಾಡ್ತಾ ಬಂದಷ್ಟು ನಮ್ಮ ದೇಹದಲ್ಲಿನ HBಯನ್ನು ಜಾಸ್ತಿ ಮಾಡ್ಕೋಬೋದಾಗಿದೆ.
ಯಾರಿಗೆಲ್ಲ ಅಧಿಕ ರಕ್ತದೊತ್ತಡ ಇರುತ್ತೆ ಮತ್ತು ಕೊಲೆಸ್ಟ್ರಾಲ್ ಜಾಸ್ತಿ ಇರುತ್ತೆ, ಸೊ ಅವರೆಲ್ಲ ಇದನ್ನು ರೆಗ್ಯುಲರಾಗಿ ಬಳಸೋದ್ರಿಂದ ಅವರದ್ದು BPಯನ್ನು ನಾರ್ಮಲೈಸ್ ಮಾಡ್ಕೊಳ್ಳೋದಕ್ಕೆ ಹಾಗೆ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಇಲ್ಲಿ ನೋಡ್ತಿದ್ರೆ ನಾನು ಸ್ವಲ್ಪ ಹುಣಸೆಹಣ್ಣಿನ ರಸನ ಮಿಕ್ಸ್ ಹಾಕ್ತಿದ್ದೀನಿ. ಸೊ ಹಾಕಿದ್ದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಎಸ್, ವೆರಿ ಇಂಪಾರ್ಟೆಂಟ್ಲಿ ಇದರ ಮತ್ತೊಂದು ಪ್ರಯೋಜನ ಏನಂದರೆ ಇದು ನಮ್ಮ ಬಾಡಿನ ಡಿಟಾಕ್ಸ್ ಮಾಡುತ್ತೆ. ಅಂದರೆ ನಮ್ಮ ದೇಹದಲ್ಲಿರ್ತಕ್ಕಂಥ ಕಲ್ಮಶಗಳನ್ನು, ಟಾಕ್ಸಿಸ್ನೆಲ್ಲ ಹೊರಗಾಕಿ ನಮ್ಮ ಬಾಡಿನ ಪ್ಯೂರಿಫೈ ಮಾಡುತ್ತೆ. ಎಸ್, ಇಷ್ಟೊಂದೆಲ್ಲ ಪ್ರಯೋಜನಗಳು ಇರುವಾಗ ನಾವು ಇದನ್ನು ರೆಗ್ಯುಲರಾಗಿ ಅಥವಾ ವೀಕ್ಲಿ ಟ್ವೈಸ್ ಅಥವಾ ನಮಗೆ ಯಾವ್ಯಾವಾಗ ಆಗುತ್ತೆ, ಅನುಕೂಲ ಆಗುತ್ತೆ, ನಾವು ಅವಾಗೆಲ್ಲ ಇದನ್ನು ಬಳಸೋದ್ರಿಂದ ನಾವು ಇದರ ಅದ್ಭುತ ಪ್ರಯೋಜನಗಳನ್ನು ಪಡ್ಕೋಬೋದಾಗಿದೆ. ಎಸ್, ನಾನಿವಾಗ ಇದಕ್ಕೆ ಸ್ವಲ್ಪ ಸಾಂಬಾರದ ಪುಡಿ ಆ್ಯಡ್ ಮಾಡ್ತಿದ್ದೀನಿ. ನೀವಿಲ್ಲಿ ನೋಡ್ತಿದ್ದೀರಾ. ಸೊ ನಿಮಗೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ಆ್ಯಡ್ ಮಾಡ್ಕೊಳ್ಳಿ. ಎಸ್, ನಾನಿವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಸೊ ಸಾಂಬಾರು ಪುಡಿ ಯಾವಾಗಲೂ ಆಲ್ಮೋಸ್ಟು ಕೊನೆಗೆ ಹಾಕ್ತೀವಿ, ಯಾಕಂದರೆ ಇದು ಮತ್ತೆ ಅದನ್ನು ಹಾಕಿ ಕುದಿಸೋದ್ರಿಂದ ತಳ ಹಿಡಿಯುತ್ತೆ ಅನ್ನೋ ರೀಸನಿಗೋಸ್ಕರ ಕೊನೆಗೆ ಹಾಕ್ತಿರ್ತೀವಿ. ಮತ್ತು ಇದರ ಆರೋಮ ಸ್ಮೆಲ್ಲು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ ಕೊನೆಗೆ ಹಾಕೋದ್ರಿಂದ. ಎಸ್, ಒಂದೆರಡು ನಿಮಿಷ ಇದನ್ನು ಕುದಿಸಿದ ಮೇಲೆ ಈಗ ನೋಡ್ತಿದ್ದೀರಾ ಪಲ್ಯ ರೆಡಿಯಾಗಿದೆ. ನಾನೀಗ ಆಲ್ರೆಡಿ ಹೇಳಿರೋ ಹಾಗೆ ಇದು ದೋಸೆ ಜೊತೆಗೆ ಮಾತ್ರ ತುಂಬಾ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ಎಸ್, ನೀವು ಎಲ್ಲರೂ ಅಷ್ಟೇ ತಪ್ಪದೆ ಇದನ್ನು ಮನೇಲಿ ಒಂದ್ಸರಿ ಟ್ರೈ ಮಾಡಿ ಇದರ ಟೇಸ್ಟ್ ಹೇಗಿತ್ತು ಅಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಎಸ್, ನಾನು ನನ್ನ ಕಸಿನ್ ಬ್ರದರ್ ಇದೆಲ್ಲ ಅವ್ರ ಮಗಂದು ನಾಮಕರಣಕ್ಕೆ ಹೋಗಿದ್ವಿ. ಯೂಶ್ವಲಿ ಕಸಿನ್ಸ್ ಅಂತ ಗೊತ್ತಾಗುತ್ತೆ, ನಾವು ಪೇರೆಂಟ್ಸ್ ಜೊತೇಲಿ ಅಥವಾ ನಮ್ಮ ಸಿಬ್ಲಿಂಗ್ಸ್ ಜೊತೇಲಿ ಎಷ್ಟು ಟೈಮ್ ಸ್ಪೆಂಡ್ ಮಾಡಿರ್ತೀವೋ ಸೊ ಅಷ್ಟೇ ಟೈಮ್ ಸ್ಪೆಂಡನ್ನ ನಾವು ನಮ್ಮ ಕಸಿನ್ಸ್ಗಳ ಜೊತೆ ಮಾಡಿರ್ತೀವಿ. ಸೊ ಅವರೆಲ್ಲರೂ ಮತ್ತೆ ಮೀಟ್ ಮಾಡಿದಾಗ ಸಿಕ್ಕಾಗ ಆಗೋ ಖುಷಿನೇ ಅದರ ಬೇರೆ ಲೆವೆಲ್ಲಿಗಿರುತ್ತೆ. ಎಸ್, ಇಲ್ಲಿ ನೋಡ್ತಿದ್ದೀರಾ. ಎಸ್, ನಾವಿಲ್ಲೆಲ್ಲ ಕಸಿನ್ಸ್ ಮಾತಾಡ್ತಿದ್ವಿ. ಇವಳು ಚಿಕ್ಕವಳು, ಕೊನೆಯವಳು, ಮೆಡಿಕಲ್ ಮಾಡ್ತಿದ್ದಾಳೆ. ಅವಳು ಕೂದಲು ಬಿಟ್ಕೊಂಡಿದ್ಲು, ಲೂಸ್ ಹೇರ್ ಬಿಟ್ಟಿದ್ಲು. ಸೊ ಅಜ್ಜಿ ಹೇಳ್ತಿದ್ದಾರೆ ಬಾ ಇಲ್ಲಿ ಜಡೆ ಹಾಕ್ತೀನಿ ಅಂತೇಳಿ ಜಡೆ ಹಾಕ್ತಿದ್ದಾರೆ. ಎಸ್, ಇವರೆಲ್ಲ ನನ್ನ ಕಸಿನ್ನು. ಇದರಲ್ಲಿ ಒಬ್ಬರು ಮಿಸ್ ಆಗಿದ್ದಾರೆ. ಎಲ್ಲರೂ ಪರವಾಗಿ ನಾನು ಹೇಳ್ತೀನಿ, Priyanka, we miss you. Yes, ನೀವು ನೋಡ್ತಿದ್ದೀರ ನಮ್ಮ ಖುಷಿನ. ಇಲ್ಲಿ ರೆಡ್ ಕಲರ್ ಡ್ರೆಸ್ ಹಾಕಿರೋ ಶ್ರುತಿ ಅಂತೇಳಿ, ನಾನು ಅವಳು ತುಂಬ ಸೇಮ್ ಏಜ್ ಗ್ರೂಪ್. ನಾವಿಬ್ಬರು ಮಾತಾಡೋಕೆ ಕೂತ್ವಿ ಅಂದರೆ ಸೊ ನಮಗೆ ಬೆಳಗ್ಗೆ ಆಗಿದ್ದು ಸಾಯಂಕಾಲ ಆಗಿದ್ದು ಏನು ಗೊತ್ತಾಗಲ್ಲ, ಅಷ್ಟು ಮಾತಾಡ್ತಿದ್ವಿ. ಸೊ ಯಾರ ಮನೇಲಿ ಅಕ್ಕ ತಂಗಿರಿರ್ತಾರೋ ಸೊ ಅವ್ರಿಗೆಲ್ರಿಗೂ ಈ ಅನುಭವಗಳು ಆಗಿರ್ತವೆ ಅಂತ ಹೇಳ್ತಾ, ಎಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ಎಸ್, ನಿಮಗೆಲ್ರಿಗೂ ತುಂಬಾ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you for subscribe.